ಬೆಂಗಳೂರಲ್ಲಿ ಕ್ಯಾಬ್ ಚಾಲಕನ ದರ್ಪ ಮುಂದುವರೆದಿದೆ. ಪ್ರಯಾಣಿಕರಿಗೆ ಅವಾಚ್ಯವಾಗಿ ನಿಂದಿಸುವ ಘಟನೆ ಆಗಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಈ ಘಟನೆ ನಡೆದಿರೋದು. ಎರಡೆರಡು ಬುಕ್ಕಿಂಗ್ ಮಾಡಿದ್ದಾರೆ ಅಂತೇಳಿ ದರ್ಪವನ್ನ ತೋರಿದ್ದಾನೆ ಕ್ಯಾಬ್ ಚಾಲಕರ ದರ್ಪ. ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಹಣ ವಸೂಲಿಯನ್ನ ಮಾಡಿದ್ದಾನೆ. ನಿನ್ನೆ ಸಂಜೆ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ನಡೆದಂತ ಘಟನೆ ಇದು. ಬಾಯಿಗೆ ಬಂದಂಗೆ ಅವಾಚ್ಯವಾಗಿ ಬೈದು ಕ್ಯಾಬ್ ಚಾಲಕ ನಿಂದಿಸಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ಕೊನೆಗೂ ನಾಲ್ಕು ಕಿಲೋಮೀಟರ್ನಿಂದ ಬಂದಿದ್ದೀನಿ, ಕ್ಯಾನ್ಸಲ್ ಮಾಡಿದ್ದಕ್ಕೆ ದುಡ್ಡನ್ನ. ಬೆಂಗಳೂರಲ್ಲಿ ಕ್ಯಾಬ್ ಚಾಲಕನ ದರ್ಪ ಮುಂದುವರೆದಿದೆ. ಪ್ರಯಾಣಿಕರಿಗೆ ಅವಾಚ್ಯವಾಗಿ ನಿಂದಿಸುವ ಘಟನೆ ಆಗಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಈ ಘಟನೆ ನಡೆದಿರೋದು. ಎರಡೆರಡು ಬುಕ್ಕಿಂಗ್ ಮಾಡಿದ್ದಾರೆ ಅಂತೇಳಿ ದರ್ಪವನ್ನ ತೋರಿದ್ದಾನೆ ಕ್ಯಾಬ್ ಚಾಲಕರ ದರ್ಪ. ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಹಣ ವಸೂಲಿಯನ್ನ ಮಾಡಿದ್ದಾನೆ. ನಿನ್ನೆ ಸಂಜೆ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ನಡೆದಂತ ಘಟನೆ ಇದು. ಬಾಯಿಗೆ ಬಂದಂಗೆ ಅವಾಚ್ಯವಾಗಿ ಬೈದು ಕ್ಯಾಬ್ ಚಾಲಕ ನಿಂದಿಸಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ಕೊನೆಗೂ ನಾಲ್ಕು ಕಿಲೋಮೀಟರ್ನಿಂದ ಬಂದಿದ್ದೀನಿ, ಕ್ಯಾನ್ಸಲ್ ಮಾಡಿದ್ದಕ್ಕೆ ದುಡ್ಡನ್ನ. ಬೆಂಗಳೂರಲ್ಲಿ ಕ್ಯಾಬ್ ಚಾಲಕನ ದರ್ಪ ಮುಂದುವರೆದಿದೆ. ಪ್ರಯಾಣಿಕರಿಗೆ ಅವಾಚ್ಯವಾಗಿ ನಿಂದಿಸುವ ಘಟನೆ ಆಗಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಈ ಘಟನೆ ನಡೆದಿರೋದು. ಎರಡೆರಡು ಬುಕ್ಕಿಂಗ್ ಮಾಡಿದ್ದಾರೆ ಅಂತೇಳಿ ದರ್ಪವನ್ನ ತೋರಿದ್ದಾನೆ ಕ್ಯಾಬ್ ಚಾಲಕರ ದರ್ಪ. ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಹಣ ವಸೂಲಿಯನ್ನ ಮಾಡಿದ್ದಾನೆ. ನಿನ್ನೆ ಸಂಜೆ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ನಡೆದಂತ ಘಟನೆ ಇದು. ಬಾಯಿಗೆ ಬಂದಂಗೆ ಅವಾಚ್ಯವಾಗಿ ಬೈದು ಕ್ಯಾಬ್ ಚಾಲಕ ನಿಂದಿಸಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ಕೊನೆಗೂ ನಾಲ್ಕು ಕಿಲೋಮೀಟರ್ನಿಂದ ಬಂದಿದ್ದೀನಿ, ಕ್ಯಾನ್ಸಲ್ ಮಾಡಿದ್ದಕ್ಕೆ ದುಡ್ಡನ್ನ. ಬೆಂಗಳೂರಲ್ಲಿ ಕ್ಯಾಬ್ ಚಾಲಕನ ದರ್ಪ ಮುಂದುವರೆದಿದೆ. ಪ್ರಯಾಣಿಕರಿಗೆ ಅವಾಚ್ಯವಾಗಿ ನಿಂದಿಸುವ ಘಟನೆ ಆಗಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಈ ಘಟನೆ ನಡೆದಿರೋದು. ಎರಡೆರಡು ಬುಕ್ಕಿಂಗ್ ಮಾಡಿದ್ದಾರೆ ಅಂತೇಳಿ ದರ್ಪವನ್ನ ತೋರಿದ್ದಾನೆ ಕ್ಯಾಬ್ ಚಾಲಕರ ದರ್ಪ. ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಹಣ ವಸೂಲಿಯನ್ನ ಮಾಡಿದ್ದಾನೆ. ನಿನ್ನೆ ಸಂಜೆ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ನಡೆದಂತ ಘಟನೆ ಇದು. ಬಾಯಿಗೆ ಬಂದಂಗೆ ಅವಾಚ್ಯವಾಗಿ ಬೈದು ಕ್ಯಾಬ್ ಚಾಲಕ ನಿಂದಿಸಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ಕೊನೆಗೂ ನಾಲ್ಕು ಕಿಲೋಮೀಟರ್ನಿಂದ ಬಂದಿದ್ದೀನಿ, ಕ್ಯಾನ್ಸಲ್ ಮಾಡಿದ್ದಕ್ಕೆ ದುಡ್ಡನ್ನ. ಬೆಂಗಳೂರಲ್ಲಿ ಕ್ಯಾಬ್ ಚಾಲಕನ ದರ್ಪ ಮುಂದುವರೆದಿದೆ. ಪ್ರಯಾಣಿಕರಿಗೆ ಅವಾಚ್ಯವಾಗಿ ನಿಂದಿಸುವ ಘಟನೆ ಆಗಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಈ ಘಟನೆ ನಡೆದಿರೋದು. ಎರಡೆರಡು ಬುಕ್ಕಿಂಗ್ ಮಾಡಿದ್ದಾರೆ ಅಂತೇಳಿ ದರ್ಪವನ್ನ ತೋರಿದ್ದಾನೆ ಕ್ಯಾಬ್ ಚಾಲಕರ ದರ್ಪ. ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಹಣ ವಸೂಲಿಯನ್ನ ಮಾಡಿದ್ದಾನೆ. ನಿನ್ನೆ ಸಂಜೆ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ನಡೆದಂತ ಘಟನೆ ಇದು. ಬಾಯಿಗೆ ಬಂದಂಗೆ ಅವಾಚ್ಯವಾಗಿ ಬೈದು ಕ್ಯಾಬ್ ಚಾಲಕ ನಿಂದಿಸಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ಕೊನೆಗೂ ನಾಲ್ಕು ಕಿಲೋಮೀಟರ್ನಿಂದ ಬಂದಿದ್ದೀನಿ, ಕ್ಯಾನ್ಸಲ್ ಮಾಡಿದ್ದಕ್ಕೆ ದುಡ್ಡನ್ನ. ಬೆಂಗಳೂರಲ್ಲಿ ಕ್ಯಾಬ್ ಚಾಲಕನ ದರ್ಪ ಮುಂದುವರೆದಿದೆ. ಪ್ರಯಾಣಿಕರಿಗೆ ಅವಾಚ್ಯವಾಗಿ ನಿಂದಿಸುವ ಘಟನೆ ಆಗಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಈ ಘಟನೆ ನಡೆದಿರೋದು. ಎರಡೆರಡು ಬುಕ್ಕಿಂಗ್ ಮಾಡಿದ್ದಾರೆ ಅಂತೇಳಿ ದರ್ಪವನ್ನ ತೋರಿದ್ದಾನೆ ಕ್ಯಾಬ್ ಚಾಲಕರ ದರ್ಪ.
ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಹಣ ವಸೂಲಿಯನ್ನ ಮಾಡಿದ್ದಾನೆ. ನಿನ್ನೆ ಸಂಜೆ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ನಡೆದಂತ ಘಟನೆ ಇದು. ಬಾಯಿಗೆ ಬಂದಂಗೆ ಅವಾಚ್ಯವಾಗಿ ಬೈದು ಕ್ಯಾಬ್ ಚಾಲಕ ನಿಂದಿಸಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ಕೊನೆಗೂ ನಾಲ್ಕು ಕಿಲೋಮೀಟರ್ನಿಂದ ಬಂದಿದ್ದೀನಿ, ಕ್ಯಾನ್ಸಲ್ ಮಾಡಿದ್ದಕ್ಕೆ ದುಡ್ಡನ್ನ ಬೆಂಗಳೂರಲ್ಲಿ ಕ್ಯಾಬ್ ಚಾಲಕನ ದರ್ಪ ಮುಂದುವರೆದಿದೆ. ಪ್ರಯಾಣಿಕರಿಗೆ ಅವಾಚ್ಯವಾಗಿ ನಿಂದಿಸುವ ಘಟನೆ ಆಗಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಈ ಘಟನೆ ನಡೆದಿರೋದು. ಎರಡೆರಡು ಬುಕ್ಕಿಂಗ್ ಮಾಡಿದ್ದಾರೆ ಅಂತೇಳಿ ದರ್ಪವನ್ನ ತೋರಿದ್ದಾನೆ ಕ್ಯಾಬ್ ಚಾಲಕರ ದರ್ಪ. ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಹಣ ವಸೂಲಿಯನ್ನ ಮಾಡಿದ್ದಾನೆ. ನಿನ್ನೆ ಸಂಜೆ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ನಡೆದಂತ ಘಟನೆ ಇದು. ಬಾಯಿಗೆ ಬಂದಂಗೆ ಅವಾಚ್ಯವಾಗಿ ಬೈದು ಕ್ಯಾಬ್ ಚಾಲಕ ನಿಂದಿಸಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ಕೊನೆಗೂ ನಾಲ್ಕು ಕಿಲೋಮೀಟರ್ನಿಂದ ಬಂದಿದ್ದೀನಿ, ಕ್ಯಾನ್ಸಲ್ ಮಾಡಿದ್ದಕ್ಕೆ ದುಡ್ಡನ್ನ ಬೆಂಗಳೂರಲ್ಲಿ ಕ್ಯಾಬ್ ಚಾಲಕನ ದರ್ಪ ಮುಂದುವರೆದಿದೆ. ಪ್ರಯಾಣಿಕರಿಗೆ ಅವಾಚ್ಯವಾಗಿ ನಿಂದಿಸುವ ಘಟನೆ ಆಗಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಈ ಘಟನೆ ನಡೆದಿರೋದು. ಎರಡೆರಡು ಬುಕ್ಕಿಂಗ್ ಮಾಡಿದ್ದಾರೆ ಅಂತೇಳಿ ದರ್ಪವನ್ನ ತೋರಿದ್ದಾನೆ ಕ್ಯಾಬ್ ಚಾಲಕರ ದರ್ಪ. ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಹಣ ವಸೂಲಿಯನ್ನ ಮಾಡಿದ್ದಾನೆ. ನಿನ್ನೆ ಸಂಜೆ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ನಡೆದಂತ ಘಟನೆ ಇದು. ಬಾಯಿಗೆ ಬಂದಂಗೆ ಅವಾಚ್ಯವಾಗಿ ಬೈದು ಕ್ಯಾಬ್ ಚಾಲಕ ನಿಂದಿಸಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ಕೊನೆಗೂ ನಾಲ್ಕು ಕಿಲೋಮೀಟರ್ನಿಂದ ಬಂದಿದ್ದೀನಿ, ಕ್ಯಾನ್ಸಲ್ ಮಾಡಿದ್ದಕ್ಕೆ ದುಡ್ಡನ್ನ ಬೆಂಗಳೂರಲ್ಲಿ ಕ್ಯಾಬ್ ಚಾಲಕನ ದರ್ಪ ಮುಂದುವರೆದಿದೆ. ಪ್ರಯಾಣಿಕರಿಗೆ ಅವಾಚ್ಯವಾಗಿ ನಿಂದಿಸುವ ಘಟನೆ ಆಗಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಈ ಘಟನೆ ನಡೆದಿರೋದು. ಎರಡೆರಡು ಬುಕ್ಕಿಂಗ್ ಮಾಡಿದ್ದಾರೆ ಅಂತೇಳಿ ದರ್ಪವನ್ನ ತೋರಿದ್ದಾನೆ ಕ್ಯಾಬ್ ಚಾಲಕರ ದರ್ಪ. ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಹಣ ವಸೂಲಿಯನ್ನ ಮಾಡಿದ್ದಾನೆ. ನಿನ್ನೆ ಸಂಜೆ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ನಡೆದಂತ ಘಟನೆ ಇದು. ಬಾಯಿಗೆ ಬಂದಂಗೆ ಅವಾಚ್ಯವಾಗಿ ಬೈದು ಕ್ಯಾಬ್ ಚಾಲಕ ನಿಂದಿಸಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ಕೊನೆಗೂ ನಾಲ್ಕು ಕಿಲೋಮೀಟರ್ನಿಂದ ಬಂದಿದ್ದೀನಿ, ಕ್ಯಾನ್ಸಲ್ ಮಾಡಿದ್ದಕ್ಕೆ ದುಡ್ಡನ್ನ ಬೆಂಗಳೂರಲ್ಲಿ ಕ್ಯಾಬ್ ಚಾಲಕನ ದರ್ಪ ಮುಂದುವರೆದಿದೆ. ಪ್ರಯಾಣಿಕರಿಗೆ ಅವಾಚ್ಯವಾಗಿ ನಿಂದಿಸುವ ಘಟನೆ ಆಗಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಈ ಘಟನೆ ನಡೆದಿರೋದು. ಎರಡೆರಡು ಬುಕ್ಕಿಂಗ್ ಮಾಡಿದ್ದಾರೆ ಅಂತೇಳಿ ದರ್ಪವನ್ನ ತೋರಿದ್ದಾನೆ ಕ್ಯಾಬ್ ಚಾಲಕರ ದರ್ಪ. ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಹಣ ವಸೂಲಿಯನ್ನ ಮಾಡಿದ್ದಾನೆ. ನಿನ್ನೆ ಸಂಜೆ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ನಡೆದಂತ ಘಟನೆ ಇದು. ಬಾಯಿಗೆ ಬಂದಂಗೆ ಅವಾಚ್ಯವಾಗಿ ಬೈದು ಕ್ಯಾಬ್ ಚಾಲಕ ನಿಂದಿಸಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ಕೊನೆಗೂ ನಾಲ್ಕು ಕಿಲೋಮೀಟರ್ನಿಂದ ಬಂದಿದ್ದೀನಿ, ಕ್ಯಾನ್ಸಲ್ ಮಾಡಿದ್ದಕ್ಕೆ ದುಡ್ಡನ್ನ ಬೆಂಗಳೂರಲ್ಲಿ ಕ್ಯಾಬ್ ಚಾಲಕನ ದರ್ಪ ಮುಂದುವರೆದಿದೆ. ಪ್ರಯಾಣಿಕರಿಗೆ ಅವಾಚ್ಯವಾಗಿ ನಿಂದಿಸುವ ಘಟನೆ ಆಗಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಈ ಘಟನೆ ನಡೆದಿರೋದು. ಎರಡೆರಡು ಬುಕ್ಕಿಂಗ್ ಮಾಡಿದ್ದಾರೆ ಅಂತೇಳಿ ದರ್ಪವನ್ನ ತೋರಿದ್ದಾನೆ ಕ್ಯಾಬ್ ಚಾಲಕರ ದರ್ಪ.
ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಹಣ ವಸೂಲಿಯನ್ನ ಮಾಡಿದ್ದಾನೆ. ನಿನ್ನೆ ಸಂಜೆ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ನಡೆದಂತ ಘಟನೆ ಇದು. ಬಾಯಿಗೆ ಬಂದಂಗೆ ಅವಾಚ್ಯವಾಗಿ ಬೈದು ಕ್ಯಾಬ್ ಚಾಲಕ ನಿಂದಿಸಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ಕೊನೆಗೂ ನಾಲ್ಕು ಕಿಲೋಮೀಟರ್ನಿಂದ ಬಂದಿದ್ದೀನಿ, ಕ್ಯಾನ್ಸಲ್ ಮಾಡಿದ್ದಕ್ಕೆ ದುಡ್ಡನ್ನ ಬೆಂಗಳೂರಲ್ಲಿ ಕ್ಯಾಬ್ ಚಾಲಕನ ದರ್ಪ ಮುಂದುವರೆದಿದೆ. ಪ್ರಯಾಣಿಕರಿಗೆ ಅವಾಚ್ಯವಾಗಿ ನಿಂದಿಸುವ ಘಟನೆ ಆಗಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಈ ಘಟನೆ ನಡೆದಿರೋದು. ಎರಡೆರಡು ಬುಕ್ಕಿಂಗ್ ಮಾಡಿದ್ದಾರೆ ಅಂತೇಳಿ ದರ್ಪವನ್ನ ತೋರಿದ್ದಾನೆ ಕ್ಯಾಬ್ ಚಾಲಕರ ದರ್ಪ. ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಹಣ ವಸೂಲಿಯನ್ನ ಮಾಡಿದ್ದಾನೆ. ನಿನ್ನೆ ಸಂಜೆ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ನಡೆದಂತ ಘಟನೆ ಇದು. ಬಾಯಿಗೆ ಬಂದಂಗೆ ಅವಾಚ್ಯವಾಗಿ ಬೈದು ಕ್ಯಾಬ್ ಚಾಲಕ ನಿಂದಿಸಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ಕೊನೆಗೂ ನಾಲ್ಕು ಕಿಲೋಮೀಟರ್ನಿಂದ ಬಂದಿದ್ದೀನಿ, ಕ್ಯಾನ್ಸಲ್ ಮಾಡಿದ್ದಕ್ಕೆ ದುಡ್ಡನ್ನ ಬೆಂಗಳೂರಲ್ಲಿ ಕ್ಯಾಬ್ ಚಾಲಕನ ದರ್ಪ ಮುಂದುವರೆದಿದೆ. ಪ್ರಯಾಣಿಕರಿಗೆ ಅವಾಚ್ಯವಾಗಿ ನಿಂದಿಸುವ ಘಟನೆ ಆಗಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಈ ಘಟನೆ ನಡೆದಿರೋದು. ಎರಡೆರಡು ಬುಕ್ಕಿಂಗ್ ಮಾಡಿದ್ದಾರೆ ಅಂತೇಳಿ ದರ್ಪವನ್ನ ತೋರಿದ್ದಾನೆ ಕ್ಯಾಬ್ ಚಾಲಕರ ದರ್ಪ. ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಹಣ ವಸೂಲಿಯನ್ನ ಮಾಡಿದ್ದಾನೆ. ನಿನ್ನೆ ಸಂಜೆ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ನಡೆದಂತ ಘಟನೆ ಇದು. ಬಾಯಿಗೆ ಬಂದಂಗೆ ಅವಾಚ್ಯವಾಗಿ ಬೈದು ಕ್ಯಾಬ್ ಚಾಲಕ ನಿಂದಿಸಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ಕೊನೆಗೂ ನಾಲ್ಕು ಕಿಲೋಮೀಟರ್ನಿಂದ ಬಂದಿದ್ದೀನಿ, ಕ್ಯಾನ್ಸಲ್ ಮಾಡಿದ್ದಕ್ಕೆ ದುಡ್ಡನ್ನ ಬೆಂಗಳೂರಲ್ಲಿ ಕ್ಯಾಬ್ ಚಾಲಕನ ದರ್ಪ ಮುಂದುವರೆದಿದೆ. ಪ್ರಯಾಣಿಕರಿಗೆ ಅವಾಚ್ಯವಾಗಿ ನಿಂದಿಸುವ ಘಟನೆ ಆಗಿದೆ. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಈ ಘಟನೆ ನಡೆದಿರೋದು. ಎರಡೆರಡು ಬುಕ್ಕಿಂಗ್ ಮಾಡಿದ್ದಾರೆ ಅಂತೇಳಿ ದರ್ಪವನ್ನ ತೋರಿದ್ದಾನೆ ಕ್ಯಾಬ್ ಚಾಲಕರ ದರ್ಪ. ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಹಣ ವಸೂಲಿಯನ್ನ ಮಾಡಿದ್ದಾನೆ. ನಿನ್ನೆ ಸಂಜೆ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ನಡೆದಂತ ಘಟನೆ ಇದು. ಬಾಯಿಗೆ ಬಂದಂಗೆ ಅವಾಚ್ಯವಾಗಿ ಬೈದು ಕ್ಯಾಬ್ ಚಾಲಕ ನಿಂದಿಸಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ಕೊನೆಗೂ ನಾಲ್ಕು ಕಿಲೋಮೀಟರ್ನಿಂದ ಬಂದಿದ್ದೀನಿ, ಕ್ಯಾನ್ಸಲ್ ಮಾಡಿದ್ದಕ್ಕೆ ದುಡ್ಡನ್ನ.